ಯಾದಗಿರಿ: ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಲತಾಯಿ ಧೋರಣೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಯಾದಗಿರಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಿಂದ ನಗರದ ಸುಭಾಷ್ ಚಂದ್ರ ಬೋಸ್ ವೃತ್ತದವರೆಗೆ ಬೈಕ್ ರ್ಯಾಲಿ ಮೂಲಕ ತೆರಳಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಎನ್ಡಿಎ ಸರ್ಕಾರದ ಬಜೆಟ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಲತಾಯಿ ಧೋರಣೆ ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯಲ್ಲಿ ರಾಯಚೂರು ಮತ್ತು ಯಾದಗಿರಿ ಲೋಕಸಭೆ ಸದಸ್ಯರಾದ ಡಾಕ್ಟರ್ ಜಿ ಕುಮಾರ್ ನಾಯಕ್, ಶಾಸಕರಾದ ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಸುರೆಡ್ಡಿ ಮಾಲಿ ಪಾಟೀಲ್ ಅನುಪುರ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಬ್ಲಾಕ್ ಅಧ್ಯಕ್ಷರು ಸುದರ್ಶನ್ ನಾಯಕ್ ಹಾಗೂ ಕೆಪಿಸಿಸಿ ಸಂಯೋಜಕರಾದ ರಾಘವೇಂದ್ರ ಗೌಡ ಮನಸಗಲ್, ರಾಜ್ಯ ಪರಿಶಿಷ್ಟ ಪಂಗಡದ ಕಾರ್ಯದರ್ಶಿಗಳಾದ ಭೀಮರಾಯ ಠಾಣಗುಂದಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಬಸುಗೌಡ ಬಿಳಾರ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನೂತನ ಬ್ಲಾಕ್ ಅಧ್ಯಕ್ಷರುಗಳಾದ ಮಲ್ಲಿಕಾರ್ಜುನ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನಗರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ Rahul Kollurkal, Siddharth news twenty four into seven.
ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಬಸರೆಡ್ಡಿ ಅವರೇ, ನೂತನವಾಗಿ ಆಯ್ಕೆಯಾದಂಥ ಜನಪ್ರಿಯ ಸಂಸ್ಕೃತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಮುಂಚೂಣಿ ಘಟಕದ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ತಾಯಂದಿರೇ ಹಾಗೂ ಪತ್ರಕರ್ತ ಮಿತ್ರರೇ, ಈಗಾಗಲೇ ಬಸರೆಡ್ಡಿ ಅವರು ಮತ್ತು ನಮ್ಮ ಎಂ ಪಿ ಸಾಹೇಬರು ಚೆನ್ನಾಗಿ ವಿಷಯ ತಿಳಿಸಿದರು ಬಿಜೆಪಿ ಬಗ್ಗೆ. ಇದು ನಲವತ್ತೆಂಟು ಲಕ್ಷ ಕೋಟಿ ಬಜೆಟ್ ಯಾರಿಗಾದ್ರೂ ಯಾರಿಗಿಲ್ಲ, ನಮಗಂತಿರಲ್ಲ. ಏನು ದೂರದ ಪಕ್ಷ ಏನು ಇದ್ರಾಗ ಪಾಲ ಸಿಗ್ತಾ ಇಲ್ಲ. ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಬಸರೆಡ್ಡಿ ಅವರೇ, ನೂತನವಾಗಿ ಆಯ್ಕೆಯಾದಂಥ ಜನಪ್ರಿಯ ಸಂಸ್ಕೃತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಮುಂಚೂಣಿ ಘಟಕದ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ತಾಯಂದಿರೇ ಹಾಗೂ ಪತ್ರಕರ್ತ ಮಿತ್ರರೇ, ಈಗಾಗಲೇ ಬಸರೆಡ್ಡಿ ಅವರು ಮತ್ತು ನಮ್ಮ ಎಂ ಪಿ ಸಾಹೇಬರು ಚೆನ್ನಾಗಿ ವಿಷಯ ತಿಳಿಸಿದರು ಬಿಜೆಪಿ ಬಗ್ಗೆ. ಇದು ನಲವತ್ತೆಂಟು ಲಕ್ಷ ಕೋಟಿ ಬಜೆಟ್ ಯಾರಿಗಾದ್ರೂ ಯಾರಿಗಿಲ್ಲ, ನಮಗಂತಿರಲ್ಲ. ಏನು ದೂರದ ಪಕ್ಷ ಏನು ಇದ್ರಾಗ ಪಾಲ ಸಿಗ್ತಾ ಇಲ್ಲ.